ಆಗ್ಲಿ ಕಳೆದ ಸೀಸನ್ ಗಳಲ್ಲಿ ಯಾರ್ ಏನೇ ಮಾಡಿದ್ರು ಆತರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋರ್ನೆಲ್ಲಾನು ಹೊರ್ಗಡೆ ಹಾಕಿದ್ದಾರೆ. ಸೊ ಇವಾಗ್ಲೂನು ಅವರು ಅದೇ ಸ್ಟ್ಯಾಂಡ್ ತಗೊಂಡು ಅವ್ರನ್ನ ಹೊರ್ಗಡೆ ಹಾಕ್ಬೇಕು.
ಹ್ಮ್
ಹೊಡೆದಿದ್ದು. ಸೊ ಈ ಬಿಗ್ ಬಾಸ್ ಡಿಸಿಷನ್ ತಗೋಬೇಕು ಅವರು.
ಹ್ಮ್ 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 ಹ್ಮ್
ಹಾಗೆ ಬಿಟ್ರೆ ಎಕ್ಸ್ಕ್ಯೂಸ್ ಕೊಟ್ರೆ ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇರ್ತಾರೆ.
ಹ್ಮ್ ಇವತ್ತು ಆಕ್ಚುಲಿ ಗಿಲ್ಲಿಗೆ ಹೊಡೆಯುವಾಗ ಆ ಈಗ ಇವಳು ರಿಷಾ ಹೊಡೆಯುವಾಗ ಆಕ್ಚುಲಿ ಧನುಷ್ ಕ್ಯಾಪ್ಟನ್ ಇದ್ದಾನೆ, ಆದ್ರೆ ಅವ್ನ್ ಬಂದೇ ಇಲ್ಲ ಅಲ್ಲಿಗೆ.
ಹ್ಮ್ ಹೌದು, ಮಾತಾಡ್ತಾ ಇಲ್ಲ, ಅಲ್ಲಿ ಏನು ಮಾತಾಡ್ತಾ ಇಲ್ಲ.
ಮೇಡಮ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ಸರ್, ನೋಡ್ತಾ ಇದೀವಿ
ಹ್ಮ್, ಹೇಳಿ, ಈ ಸಾರಿ ಬಿಗ್ ಬಾಸ್ ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್. ಈ ಸಲ ತುಂಬಾ ಚೆನ್ನಾಗಿದೆ, ಚೆನ್ನಾಗ್ ಆಡ್ತಾ ಇದ್ರೆ. ಬಟ್ ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಒಬ್ರನ್ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರನ್ ಕಂಡ್ರೆ ಒಬ್ರಿಗಾಗಲ್ಲ, ಫುಲ್ ಜಗಳ ಜಗಳ ತುಂಬಾ ಆ, ಇದ್ ಮಾಡ್ತಾ ಇರ್ತಾರೆ.
ಹ್ಮ್
ಒಂದು ಗುಂಪು ಮಾಡ್ಕೊಂಡ್ಬಿಟ್ಟವ್ರೆ, ಒಂದ್ ಮೂರ್ನಾಲ್ಕ್ ಜನ ಗುಂಪು. ಯಾರು Ashwini gowda, ರಿಷಿ, ರಿಷಿಕಾ, ಮತ್ತೆ ರಾಶಿಕಾ, ಮತ್ತೆ ಇನ್ನ ಸುಧಿ ಸುಧೀರ್ ಸುಧಿ ಇವ್ರು ಸುಧೀರ್ ಕಾಕ್ರೋಚ್.
ರಿಷಿಕಾ, ಹ್ಮ್ ಕಾಕ್ರೋಚ್ ಸುಧಿ. ಹ್ಮ್ ಹ್ಮ್ ಹ್ಮ್
ಓಕೆ, ಇಷ್ಟ್ ಜನ ಒಂದ್ ಗುಂಪು, ಇನ್ನಷ್ಟು ಜನ ಇನ್ನೊಂದ್ ಗುಂಪು. ಓಕೆ, ಅವ್ರು ಅವ್ರನ್ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ ಕಂಡ್ರೆ ಅವ್ರಿಗಾಗಲ್ಲ ಅಂತ ಹೇಳಿಲ್ಲ, ಅವ್ರನ್ ಕಂಡ್ರೆ ಇವ್ರಿಗಾಗಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ರಕ್ಷಿತಾ ಟಾರ್ಗೆಟ್ ಫುಲ್. ಆಮೇಲೆ ಗಿಲ್ಲಿ, ಗಿಲ್ಲಿ ಮೇಲೆ ಟಾರ್ಗೆಟ್. ಯಾಕೆಂದ್ರೆ ಗಿಲ್ಲಿ ಏನಕ್ಕೆ ಅಂದ್ರೆ ರಕ್ಷಿತ್ ಸಪೋರ್ಟ್ ಮಾಡ್ತಾನೆ, ಅದಕ್ಕೆ ಟಾರ್ಗೆಟ್ ಮಾಡ್ತಾನೆ
ಹ್ಮ್ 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 ಇವಾಗ ಆ, Rakshita shetty ಅವ್ರದ್ದು ಒಂದು ಕಾಂಟ್ರವರ್ಸಿ ಆಗಿದೆ ಅಕ್ಕ ಹೊರಗಡೆ, ಏನ್ ಕಲಾವಿದ್ರಿಗೆ ಬೈದ್ ಬಿಟ್ಟಿದ್ದಾಳೆ ಅಂದ್ಬಿಟ್ಟು ಅವತ್ತು ಅಶ್ವಿನಿ ಗೌಡಗ್ ಬೈದಳು ನೋಡಿ.
ಸರ್. ಅವಳು ಆ ಕಲಾವಿದರಿಗೆ ಆ ತರ ಬೈಲಿಲ್ಲ, ಅದನ್ನ ನೋಡಿದ್ವಿ ನಾವು, ಬೈಲಿಲ್ಲ. ನೀವು ಧಾರಾವಾಹಿಯಲ್ಲಿ ಮಾಡೋರು ಯಾವ ತರ ಅಂದ್ರೆ ನಾಟಕದ ಅದು ಮಾಡಿ ಮಾಡಿ ಅಭ್ಯಾಸ, ಅದು ಅಭ್ಯಾಸ ಆಗೋಗ್ಬಿಟ್ಟಿತ್ತು. ಆ ತರ ಥಿಂಕ್ ಅಲ್ಲಿ ಹೇಳಿದ್ದು ಇವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಎತ್ ಕಟ್ತಾ ಇದ್ದಾರೆ ಅಷ್ಟೇ.
ಹೌದು. ಹ.
ಪಾಪ ನಾವು ಯಾರು ಎಗೆನೆಸ್ಟ್, ಅಶ್ವಿನಿ ಗೌಡಗೂ ಎಗೆನೆಸ್ಟ್ ಅಲ್ಲ, ಇವ್ರಿಗೂ ಎಗೆನೆಸ್ಟ್ ಅಲ್ಲ, ಸೊ ರಕ್ಷಿತಂಗೂ ಎಗೆನೆಸ್ಟ್ ಅಲ್ಲ.
ಹ್ಮ್ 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 ಹ್ಮ್
ಸೊ ಮಾತಾಡಿದಂತೂ ನಿಜ. ಏನು ಅಂದ್ರೆ ಅದು ಅವ್ರು ಸುಳ್ಳು ಹೇಳಿದ್, ಅವ್ರು ಸುಳ್ಳು ಹೇಳಿದ್ ತಪ್ಪು. ಯಾರು Ashwini gowda ಚಪ್ಪಲಿ ತೋರ್ಸಿದ್ರು, ಚಪ್ಪಲಿ ತೋರಿಸ್ಲೇ ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಚಪ್ಪಲಿನೇ ತೋರ್ಸ್ಲಿಲ್ಲ ಅವರು.
ಹ್ಮ್ ಹ್ಮ್
ಚಪ್ಪಲಿ ತೋರ್ಸಿದ್ರು ಮೂರ್ನಾಲ್ಕು ಸಲ ಅಂತ ಹೇಳ್ತಾರೆ. ಬಟ್ ಸುದೀಪ್ ಸರ್ ನೋಡಿರ್ತಾರೆ, ಅದನ್ನ ನೀವು ಮಾತಾಡ್ಬೋದಾಗಿತ್ತು, ಧ್ವನಿ ಎತ್ಬೋದಾಗಿತ್ತು. ಬಟ್ ಅವರು ಸುಮ್ನಾದ್ರು, ಹಂಗೆ ಲೋಯಾಗ್ ಸುಮ್ನಾದ್ರು.
ಹ್ಮ್ ಹ್ಮ್
ಆ ವಿಷಯನೇ ಬರ್ಲಿಲ್ಲ ಮ್ಯಾಟ್ರು. ಸೊ ಸುಳ್ ಮೇಲೆ ಸುಳ್ಳು ಹೇಳ್ತಾನೆ ಇದ್ರು ಅವರು Ashwini gowda ಅವರು.
ಹಾ ಹ್ಮ್
ಆ ಗೊತ್ತಿಲ್ಲ ಸರ್ ಮುಂದೆ ಏನ್ ಮಾಡ್ತಾರೆ ಅಂತ.
ಓಕೆ, ಯಾಕೆಂದ್ರೆ ಅದಕ್ಕೆ ಒಳಗಡೆ ಕಾವ್ಯನು ಕೂಡ ಕಾವ್ಯನ್ ಕೇಳಿದ್ರು ನಿನ್ನೆ, ಇದು ಬ- ಕಿಚ್ಚ ಸುದೀಪ್ ಅವರು, ಏನು ಅವರು ನಿಜವಾಗ್ಲೂನು ಕಲಾವಿದ್ರು ಬೈದ್ರ ಅಂತ ಕೇಳಿದಾಗ ಆಕ್ಚುಲಿ ಅವರು ಚೆನ್ನಾಗಿ ಹೇಳಿದ್ರು ಕಾವ್ಯ ಅವರು, ಇಲ್ಲ ಸರ್ ಅವರು ಹೇಳಿದಂತ ವಿಧಾನ ಬೇರೆ, ಹ್ಮ್
ಹ್ಮ್ ಹ್ಮ್ ವಿಧಾನ ಬೇರೆ ಇತ್ತು, ಇವ್ರು ಅರ್ಥ ಮಾಡ್ಕೊಂಡಿದ್ದು ರೀತಿ ಬೇರೆ ಇತ್ತು. ಬಟ್ ಇವರು ಬೇಕು ಅಂತಾನೆ ಎತ್ಕಡ್ತಾ ಇದ್ರು, ಮ್ಯಾನ್ ಎತ್ಕಡ್ತಾ ಇದ್ರು.
ಹ್ಮ್ ಮ್ಯಾನಿಪುಲೇಟ್ ಮಾಡಿದ್ರು ಅದನ್ನ. ಹಾ
ಆ, ಕಲಾವಿದ್ರಿಗೆ ಅವಮಾನ ಮಾಡ್ತೀರಾ ನೀವು ಹಾಗೆ ಹೀಗೆ ಅಂತ. ಅವ್ರು ಕಾವ್ಯ ಹೇಳ್ತಾ ಇದ್ರು, ಇಲ್ಲ ಇಲ್ಲ ಆಗಲ್ಲ ಆಗಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತಾನೆ ಹೇಳ್ತಾ ಇದ್ರು. ಅವರು ಜಾಸ್ತಿ ಇದ್ ಮಾಡೋದು ಗುಂಪುಗಾರಿಕೆ ಜಾಸ್ತಿ ಆ ಇವರು ಅಶ್ವಿನಿ ಮೇಡಮ್.
ಹ್ಮ್ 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 ಓಕೆ, ಇವತ್ತು ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಗಿಲ್ಲಿ ಅವ್ರಿಗೆ ರಿಷಾ ಹೊಡೆದಿದ್ದಾಳೆ.
ಹಾ ಹೌದು, ನೋಡಿದ್ವಿ ನೋಡಿದ್ವಿ ಬಟ್ಟೆ ಎಲ್ಲ ತೆಗ್ದಾಕಿದ್ದಕ್ಕೆ ಹೋಗಿ ಹೊಡೆದಿದ್ದು.
ಹಾ
ಸೊ ಈ ಬಿಗ್ ಬಾಸ್ ಡಿಸಿಷನ್ ತಗೋಬೇಕು ಅವರು.
ಹ್ಮ್ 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 ಹ್ಮ್
ಹಾಗೆ ಬಿಟ್ರೆ ಎಕ್ಸ್ಕ್ಯೂಸ್ ಕೊಟ್ರೆ ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇರ್ತಾರೆ ಅಲ್ವಾ.
ಹ್ಮ್
ಇದು ರಿಯಾಲಿಟಿ ಶೋ ಅಲ್ವಾ, ದೊಡ್ಡ ಬಿಗ್ ಬಾಸ್ ಅಂದ್ರೆ ರಿಯಾಲಿಟಿ ಶೋ, ಎಲ್ಲೆಲ್ಲಿಂದಾನೇ ಬರ್ತಾರೆ, ಎಷ್ಟೆಷ್ಟು ಜನ ಕರ್ನಾಟಕದಲ್ಲಿ ಔಟ್ ಸೈಡು ಎಲ್ಲ ನೋಡ್ತಾ ಇರ್ತಾರೆ ಅಲ್ವಾ.
ಹ್ಮ್ ಹ್ಮ್ ಅಂದ್ರೆ ಹೊರಗಡೆ ಏನಾದ್ರು ಕಳಿಸ್ತಾರ ಬಿಗ್ ಬಾಸ್ ನಿಂದ ಆಕೆನ ಹೊಡೆದಿರೋದ್ಕೆ?
ಕಳ್ಸಿದ್ರೆ ಒಳ್ಳೇದು, ಪಾಠ ಕಲಿಸ್ದಂಗ ಆಗುತ್ತೆ. ತುಂಬಾ ಜೋರಿದ್ದಾರೆ ರಿಷಿಕಾ, ರಿಷಿ ಅವರೆಲ್ಲ ತುಂಬಾ ಜೋರಿದೆ.
ಹ್ಮ್ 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 ಆಮೇಲೆ ಯಾಕೆಂದ್ರೆ ಕಳೆದ ಬಾರಿ ರಂಜಿತ್ ಅವರನ್ನು ಲಾಯರ್ ಜಗದೀಶ್ ಅವ್ರಿಗೆ ಹೊಡೆದಿದ್ದಕ್ಕೆ ಕಳ್ಸಿದ್ರು.
ಹೊಡೆದಿದ್ದಕ್ಕೆ ಅವರನ್ನ ಇಮಿಡಿಯೇಟ್ ಕಳಿಸ್ಬಿಟ್ರು.
ಜಸ್ಟ್ ತಳ್ಳಿದಕ್ಕೆ, ಹಿಂದ್ಗಡೆ ತಳ್ಳಿದಕ್ಕೆ ಹಿಂಗೆ
ಹೌದು ಹೌದು, ಜಸ್ಟ್ ಟಚ್ ಮಾಡಿ ಹಿಂಗ್ ಹಿಂಗ್ ಪುಷ್ ಮಾಡಿದಕ್ಕೇನೆ ಇವಳು ಹೊಡೆದೇ ಬಿಟ್ಲು. ಸರಿ ಹೊಡೆದ್ಲು.
ಎರಡ್ ಸಾವಿರ ಹೊಡೆದಿದ್ದಾರೆ.
ಮತ್ತೆ ಮತ್ತೆ ಮುಂದೆ ಮುಂದೆ ಹೋಗಿ ಇದ್ ಮಾಡ್ತಾ ಇದ್ಲು. ಪ್ರೋಮೋದಲ್ಲಿ ನೋಡ್ದೆ. ಸೊ ಏನ್ ಮಾಡ್ತಾರೆ ಅಂತ ನೋಡ್ಬೇಕು, ಸ್ಟ್ಯಾಂಡ್ ತಗೋಬೇಕು ಅವಳ ಬಗ್ಗೆ.
ಹ್ಮ್ ಹ್ಮ್ ಹಾ ಹಾ. ಯಾಕೆಂದ್ರೆ ಅಲ್ಲಿ ನೋಡಿ ಎಲ್ರು ನೋಡ್ತಾ ನಿಂತಿದ್ರು. ಈ ಬಾರಿ ಕ್ಯಾಪ್ಟನ್ ಇರ್ತಕ್ಕಂಥ ಧನುಷ್ ಅವರು, ಅವರು ಕೂಡ ಏನು ಮಧ್ಯಕ್ಕೆ ಬಂದಿಲ್ಲ.
ಹ್ಮ್ ಅವರು ಮಾತಾಡ್ಬೋದಿತ್ತು, ಯಾಕೆಂದ್ರೆ ಕ್ಯಾಪ್ಟನ್ ಅವರು, ಅವ್ರ ಪವರ್ ಇದೆ, ಮಾತಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಅದೇ ಇವ್ರಾಗಿದ್ರೆ ಮಾತಾಡ್ತಾ ಇದ್ರು. ಯಾರು ಮೊದ್ಲು ಆಗಿದ್ರಲ್ಲ ಅವರು, ರಘು ಆಗಿದ್ರೆ ಖಂಡಿತ ಖಂಡಿಸ್ತಾ ಇದ್ರು.
ರಘು.
ಅದ್ ರಕ್ಷಿತಂಗೆ ಕೆಳಗಡೆ ಬಿದ್ದಾಗ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ ಹೇಗೆ ಹೋದ್ರು ಸಪೋರ್ಟಿವ್ ಆಗಿ ಮಾಡ್ಬೋದಾಗಿತ್ತು.
ಹ್ಮ್ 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 ಅಂದ್ರೆ ಮ- ಅಲ್ಲೆಲ್ಲ ಮಧ್ಯಕ್ಕೆ ಇವ್ರಿಬ್ರು ಜಗಳ ಬಿಡ್ಸಕ್ ಬರೋದು ರಕ್ಷಿತಾ ಒಬ್ಳೆ. ಇವ- ಹ್ಮ್
ಹೌದು, ಅವು ನಿಂತ್ಕೊ ಪ- ಪರ್- ಪರವಾಗಿಲ್ಲ ಹುಡುಗಿ, ಏನ್ ಇದ್ ಮಾಡಲ್ಲ, ಏನು ಅವ್ರಿಗೊಂಥರ ಇವ್ರಿಗೊಂಥರ ಮಾಡಲ್ಲ.
ಹ್ಮ್
ನ್ಯಾಯ ಅಂದ್ರೆ ನ್ಯಾಯ.
ಹ್ಮ್ ಹ್ಮ್ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಅನ್ಸತ್ತಕ್ಕ ಪ್ರಾಮಾಣಿಕವಾಗಿ ನಿಮ್ಗೆ?
ಪ್ರಾಮಾಣಿಕವಾಗಿ ರ- ಇದು ಗಿಲ್ಲಿ ಗೆ- ಗೆಲ್ತಾನೆ ಅಂತ ಅನ್ಕೊಂಡಿದೀವಿ. ನೋಡ್ಬೇಕು, ಮುಂದೆ ಮುಂದೆ ಹೋಗ್ತಾ ಹೇಗ್ ಟರ್ನ್ ತಗೊಳುತ್ತಾ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವ್ ಅನ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು.
ಹ್ಮ್
ಸೊ ರಕ್ಷಿತಾ ಬರ್ತಾಳೆ ಅನ್ಸುತ್ತೆ ಫಿಫ್ತ್ಗೋ, ಫಿಫ್ತಿಗ್ ಬರ್ತಾಳೆ ಒಂದು ರಕ್ಷಿತಾ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ಯಾರು, Ashwini gowda ಹಿಂಗೆ ಎಲ್ರನ್ನೂ ಟ್ರಿಗರ್ ಮಾಡ್ಕೊಂಡು ಹಿಂಗೆ ಡಾಮಿನೇಟ್ ಮಾಡ್ಕೊಂತ ಹೋದ್ರೆ ನಿಜವಾಗ್ಲೂ ಆ ಬರೋದೇ ಇಲ್ಲ, ಡೌನ್ ಆಗಿ ಹೋಗ್ತಾಳೆ.
ಹ್ಮ್ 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 ಅಲ್ಲ, ಈಗ ರಾಶಿಕಾ ಅವ್ರ ಆಗಿರ್ಬೋದು, ರಿಷಾ ಆಗಿರ್ಬೋದು, ಆ ಅಶ್ವಿನಿ ಅವ್ರ ಆಗಿರ್ಬೋದು, ಇವರೆಲ್ಲ ಒಂಥರ ರೌಡಿಗಳ ತರ, ಆ, ಯಾರ್ಯಾರು ಜೋರ.
ಎಲ್ರನ್ನೂ ಡಾಮಿನೇಟ್ ಮಾಡೋದು, ಎಲ್ರನ್ನೂ ಕುತ್ಕೊಂಡ್ರೆ ಕುತ್ಕೋಬೇಕು, ಎದ್ದೇಳಿದ್ರೆ ಎದ್ದೇಳ್ಬೇಕು, ಮಾಡಿದ್ರೆ ಮಾಡ್ಬೇಕು, ಮಾಡ್ಬೇಡಂದ್ರೆ ಮಾಡ್ಬಾರ್ದು, ಈ ತರ ಅವರು.
ಹ್ಮ್ ಹ್ಮ್ ಈ ರೀತಿ ಈ ರೀತಿ ಕಂಟ್ರೋಲ್ ತಗೊಬಿಟ್ರೆ ಇಡೀ ಬಿಗ್ ಬಾಸ್ ಮನೇಲಿ ಒಳಗಡೆ ಎಲ್ರನ್ನೂ ಹೊರಗಡೆ ಹಾಕ್ಬಿಡ್ಬಹುದು, ನಾವು ಗೆದ್ಬಿಡ್ಬಹುದು ಅಂತ ಏನಾದ್ರು ಐಡಿಯಾ ಮಾಡ್ಕೊಂಡಿದಾರ ಇವ್ರು ಅಂತ. ಅಂದ್ರೆ ಇವ್ರನ್ನೆಲ್ಲ ಈ ರೀತಿ ಕಂಟ್ರೋಲ್ ತಗೊಂಡ್ರೆ ಇವ್ರನ್ನ ಹೊರಗಡೆ ಹಾಕ್ಬಿಟ್ಟು ನಾವು ಗೆದ್ಬಿಡ್ಬಹುದು ಅಂತ ಏನಾದ್ರು ಐಡಿಯಾ ಮಾಡ್ಕೊಂಡಿದಾರ ಇವರೆಲ್ಲ ಒಂದ್ ನಾಲ್ಕು ಜನ ಅಂತ?
ಏನೋ ಇದ್ರು ಇರ್ಬೋದು ಸರ್.
ಅಂತ ನಿಜವಾಗ್ಲೂ ಗೆಲ್ತಾರಕ್ಕ ಆ ರೀತಿ?
ಅವ್ರ ಅವ್ರ ಥಿಂಕಿಂಗ್ ಏನಿದೆ ಅಂತ ಗೊತ್ತಾಗಲ್ಲ ಮೈಂಡಲ್ಲಿ.
ರೌಡಿ ಬೇಬಿಗಳ ತರ ಮಾ- ಮಾಡ್ತಾರಲ್ಲ ಇವ್ರ ಗೆಲ್ತಾರ.
ಛೇ, ಆ ತರ ಅಂತ ಇಲ್ಲ ಅನ್ಸುತ್ತೆ, ಆ ತರ ಮೈಂಡ್ ಇಲ್ಲ. ಬಟ್ ಅಲ್ಲಿ ಆಟದಲ್ಲಿ
ಬಟ್ ನಮ್ಗೆ ಅದೇ ರೀತಿ ಕಾಣಿಸುತ್ತೆ ಹೊರಗಡೆ ಫುಟೇಜ್ ನಾವು ನೋಡಿದ್ರೆ.
ಆಟದಲ್ಲಿ ಗೇಮ್ ಅಂದ್ರೆ ಗೇಮ್ ಅಷ್ಟೇನೆ.
ಹಾ
ಅದ್ರಲ್ಲಿ ನೋಡ್ಬೇಕಾಗುತ್ತೆ. ಅವ್ರ ಗೇಮ್ ಅಂದ್ರೆ ಗೇಮ್ ಅಲ್ಲಿ ನೋಡ್ಬೇಕು, ಹೊರಗಡೆ ಹೋಗಿ ಆ ತರ ಇಲ್ಲ. ಆ ತರ ಮೈಂಡ್ ಸೆಟ್ ಇರಲ್ಲ ಅನ್ಕೋತೀನಿ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಸುಮ್ ತುಂಬಾ ಜನ ಹಾಗೆಲ್ಲ ನಿಮ್ ಹೊರಗಡೆ ಬಾ, ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ, ಹೋದ್ ಸೀಸನ್ ಅಲ್ಲೆಲ್ಲ ಮಾತಾಡಿದ ಅವ್ರ ಕೈಲಿ ಏನು ಆಗ್ಲಿಲ್ಲ, ಯಾರನ್ನು ಏನ್ ಮಾಡಿ ಟಚ್ ಮಾಡಕ್ ಆಗ್ಲಿಲ್ಲ.
ಹ್ಮ್ ಓಕೆ, ಇನ್ನು ರಘು ಅವರು ಇಲ್ಲೇ ಮೂರನೇ ಬಿಲ್ಡಿಂಗ್ ಈ ಪಕ್ಕ ಜಿಮ್ ಅವ್ರದ್ದು ಇಲ್ಲೇ ಇದೆ.
ಹೌದಾ?
ನೀವು ನೋಡಿಲ್ವಾ?
ಇಲ್ಲ.
ಇಲ್ಲೇ ಇದು ಮುಟಂಟ್ ಸ್ಟ್ರೆಂತ್ ಅಂದ್ಬಿಟ್ಟು ಜಿಮ್ ಇರೋದು.
ಹೌದು, ಮ್ಯೂಟೆಂಟ್
ಹಾ, ಮ್ಯೂಟೆಂಟ್ ಜಿಮ್ ಇದು ಸ್ಟ್ರೆಂತ್ ಅಂತ.
ಮಿಸ್ಚಿಫ್ ಮೇಲೆ.
ಮಿಸ್ಚಿಫ್ ಮೇಲೆ.
ಹಾ ಹೌದು. ಏನಾದ್ರು ನೀವು ಅವ್ರನ್ನ ಇಲ್ಲಿ ಅದ್ ಇಲ್ಲೇ ಪಕ್ಕದಲ್ಲಿ ಇರೋದ್ರಿಂದ ಯಾವತ್ತಾದ್ರೂ ನೋಡಿದ್ರಾ?
ನೋಡಿಲ್ಲ ಸರ್, ನೋಡಿಲ್ಲ ಸರ್.
ಹ್ಮ್. ರಘು ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ, ನಿಮ್ಮ ಅಭಿಪ್ರಾಯ ಏನಕ್ಕ?
ಗುಡ್, ಒಳ್ಳೆಯವರು ಅವರು. ಅವರು ಕ್ಯಾಪ್ಟನ್ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಕ್ಯಾಪ್ಟನ್ಸಿನಲ್ಲಿ ಕ್ಯಾಪ್ಟನ್ ಆದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹ್ಯಾಂಡಲ್ ಮಾಡಿದ್ದಾರೆ.
ಹ್ಮ್ ಓಕೆ ಅಕ್ಕ, ಇನ್ನು ಇನ್ನೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅಷ್ಟೇನೆ.
ಅಷ್ಟೇ. Okay, thank you.
ಚೆನ್ನಾಗ್ ಆಡ್ತಾ ಇದಾರೆ, ಬಟ್ ಅದು ಡಾಮಿನೇಟ್ ಕಮ್ಮಿ ಮಾಡ್ಬೇಕು, ಸ್ವಲ್ಪ ಸ್ಟ್ಯಾಂಡ್ ತಗೋಬೇಕು ಸುದೀಪ್ ಸರ್.
ಹ್ಮ್
ವೀಕೆಂಡ್ ಅಲ್ಲಿ ಸ್ವಲ್ಪ ಇವ್ರಿಗೆ ಕೊಡ್ಬೇಕು ಪೆಟ್ಟು. ಪೆಟ್ಟು ಅಂದ್ರೆ ಮಾತಲ್ಲಿ ಪೆಟ್ಟು ಕೊಡ್ಬೇಕು, ಅರ್ಥ ಆಗೋ ತರ ಹೇಳ್ಬೇಕು.
ಹ್ಮ್ ಹ್ಮ್
ಹೇಳಿದ್ರೆ ಆ, ತಿದ್ಕೋತಾರೇನೋ ಗೊತ್ತಿಲ್ಲ.
ಆಮೇಲೆ ಇನ್ನೊಂದು ಜನ ತ- ತುಂಬಾ ಪ್ರಶ್ನೆ ಮಾಡ್ತಾ ಇರೋದು, ಸರಿ, ಇದು ಇನ್ನೊಂದು ಪ್ರಶ್ನೆ, ಯಾಕೆ ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. ಇನ್ನೊಂದು ಇನ್ನೊಂದು ಪ್ರಶ್ನೆ, ಆ, ಸುದೀಪ್ ಅವರು ಅಶ್ವಿನಿ ಗೌಡ ಅವ್ರ ಕ್ಲಾಸೇ ತಗೊಳಲ್ಲ, ಅವ್ರನ್ನ ಏನು ಮಾತಾಡ್ಸೋದಿಲ್ಲ, ಅದ್ರ ಫ್ರೆಂಡ್ಲಿ ಆಗಿ ಇರ್ತಾರೆ ಅವ್ರ ಜೊತೆಲಿ, ಈ ರೀತಿ ಜನ ಹೊರಗಡೆ ಎಲ್ಲ ಮಾತಾಡ್ತಾರೆ.
ಫ್ರೆಂಡ್ಲಿಯಾಗಿ ಏನಿಲ್ಲ ಅವರು. ಅವ್ರು ಯಾವ ತರ ಪೆಟ್ಟು ಕೊಡ್ಬೇಕು ಕೊಡ್ತಾರೆ, ಇಂಡೈರೆಕ್ಟ್ ಆಗಿ ಕೊಡ್ತಾರೆ, ಡೈರೆಕ್ಟ್ ಡೈರೆಕ್ಟ್ ಆಗಿ ಹೇಳಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ಅವ್ರು. ಅರ್ಥ ಆದ್ರೂ ಅರ್ಥ ಆಗದೆ ಇರ್ತಾರೆ, ಕೂತಿರ್ತಾರೆ ಅಷ್ಟೇ.
ಹ್ಮ್
ಎಲ್ಲದಕ್ಕೂ ಸ್ಮೈಲ್ ಮಾಡ್ತಾ ಇರ್ತಾರೆ. ಅವರು ಕೊಡ್ತಾರೆ ಸುದೀಪ್ ಸರ್ ಸರಿ ಪೆಟ್ಟು ಕೊಡ್ತಾ ಇರ್ತಾರೆ, ಅಂದ್ರೆ ಮಾತಲ್ಲಿ ಚಾಟಿ ಕೊಡ್ತಾ ಇರ್ತಾರೆ.
ಹ್ಮ್
ಸೊ ಅದು ಅವ್ರ ಅರ್ಥ ಆಗುತ್ತೆ, ಅರ್ಥ ಆಗದೆ ಇರೋ ತರ ಸ್ಮೈಲ್ ಮಾಡ್ತಾ ಇರ್ತಾರೆ ಅಷ್ಟೇನೆ.
ಹ್ಮ್
ಅವ್ರಿಗೆ ಹೇಳ್ತಾ ಇರ್ತಾರೆ ಹಿಂದೆ ಹಿಂದೆ ತಾಂಟ್ ಆಗೋ ತರ.
ಓಕೆ, ಒಟ್ನಲ್ಲಿ ನೀವ್ ಹೇಳೋ ಪ್ರಕಾರ ಸುದೀಪ್ ಅವ್ರು ಏನ್ ಮಾಡ್ಬೇಕು ಅದ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಮಾಡ್ತಾ ಇರ್ತಾರೆ. ಅವರು ತುಂಬಾ ಬುದ್ಧಿ ಇದೆ ಅವ್ರಿಗೆ, ಯಾರ್ಗೆ ಏನ್ ಕೊಡ್ಬೇಕು ಯಾವಾಗ ಕೊಡ್ಬೇಕು ಕೊಡ್ತಾರೆ ಪೆಟ್ಟು.
ಓಕೆ ಅಕ್ಕ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ಸರ್, ನೋಡ್ತಾ ಇದ್ದೀನಿ
ಓಕೆ, ಇವತ್ತು ಗಿಲ್ಲಿ ಅವರಿಗೆ risha gowda ಬಂದ್ಬಿಟ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಸರ್. ಅದು ತುಂಬಾ ದೊಡ್ಡ ತಪ್ಪು. ಯಾಕಂದ್ರೆ ಆ ಲಾಸ್ಟ್ ಸೀಸನ್ ಆಗ್ಲಿ ಕಳೆದ ಸೀಸನ್ ಗಳಲ್ಲಿ ಯಾರ್ ಏನೇ ಮಾಡಿದ್ರು ಆತರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋರ್ನೆಲ್ಲಾನು ಹೊರ್ಗಡೆ ಹಾಕಿದ್ದಾರೆ. ಸೊ ಇವಾಗ್ಲೂನು ಅವರು ಅದೇ ಸ್ಟ್ಯಾಂಡ್ ತಗೊಂಡು ಅವ್ರನ್ನ ಹೊರ್ಗಡೆ ಹಾಕ್ಬೇಕು.
ಹ್ಮ್ ಅಲ್ಲ, ಯಾಕೆಂದ್ರೆ ಹೆಣ್ಮಗಳು ಅಂದ್ಬಿಟ್ಟು ಏನಾದ್ರು ಸ್ವಲ್ಪ ಬಿಗ್ ಬಾಸ್ ಕ್ಷಮಿಸ್ತಾರ ಅಂತ.
ಸರ್, ಬಿಗ್ ಬಾಸ್ ಅಲ್ಲಿ ಎಲ್ಲಾರು ಒಂದೇನೆ, ಹೆಣ್ಮಗು ಗಂಡ್ಮಗು ಅಂತ ಅಲ್ಲ, ಅವ್ರುನು ಮನುಷ್ಯನೇ.
ಹ್ಮ್
ಅವ್ರಿಗೆ ಆತರ ಆ, ಮಾಡಿದಾರೆ, ಅದಕ್ಕೋಸ್ಕರ ಅವ್ರನ್ನು ಹೊರಗಡೆ ಹಾಕ್ಬೇಕು.
ಹ್ಮ್ ಓಕೆ
ಗಿಲ್ಲಿಗೆ ಇದು ಆ ಅವ್ರಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದು ತಪ್ಪು.
ಹ್ಮ್ ಓಕೆ, ಗಿಲ್ಲಿ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಸರ್, ಗಿಲ್ಲಿ ಅವ್ರು ಒಂಥರ ಖುಷಿ ಖುಷಿಯಾಗಿ ಹಳ್ಳಿಯಿಂದ ಬಂದಿದ್ರು ಖುಷಿ ಖುಷಿಯಾಗಿ ಎಲ್ಲಾರ ಹತ್ರನು ಲವ್ ಲವ್ಕೆಯಿಂದ ಇರ್ತಾರೆ. ಆ ಇವಾಗ ಅವ್ರು ಆತರ ಮಾಡಿದ್ರುನು ಮೋಸ್ಟ್ಲಿ ಅವ್ರು ಕ್ಷಮಿಸ್ಬೋದು, ಬಟ್ ಜನರು ಕ್ಷಮಿಸಲ್ಲ. ಅವ್ರು ಕ್ಷಮಿಸ್ಬೋದು, ಯಾಕಂದ್ರೆ ಅವ್ರಿಗೆ ಎಲ್ಲಾ ಅದು ಯಾವಾಗ್ಲೂ ಖುಷಿ ಖುಷಿಯಾಗಿ ಅವ್ರು ಆತರ ತಗೊಳಲ್ಲ. ಆ ಅಂದ್ರೆ ರಫ್ ಅಂಡ್ ಟಫ್ ಆಗಿ ತಗೊಳಲ್ಲ ಅವರು, ತುಂಬಾ ಖುಷಿಯಾಗೇನೆ ತಗೊಬೋದು, ಬಟ್ ಜನರು ಕ್ಷಮಿಸ್ಬಾರ್ದು ಅಷ್ಟೇನೆ risha gowda ಅವ್ರನ್ನ.
ಓಕೆ, thanks ಅಕ್ಕ. ಬಿಗ್ ಬಾಸ್ ಬಗ್ಗೆ?
ಇಲ್ಲ, ತುಂಬಾ ಖುಷಿ ಇದೆ ಸರ್ ಈ ಸತಿ.
ಹ್ಮ್
ಗಿಲ್ಲಿನ ತುಂಬಾ ಪ್ರಮೋಟ್ ಮಾಡ್ತೀವಿ ನಾವು, ಗೆಲ್ಬೇಕು ಅಂತೇಳಿ.
ಹ್ಮ್ ಓಕೆ ಅಣ್ಣ.
Gilli and Kavya and runner up ಅಲ್ಲಿ ರಕ್ಷಿತಾ.
ಸುದೀಪ್ ಅವ್ರದ್ದು ಶೋ ಯಾವ ರೀತಿ ನಡೆಸ್ಕೊಡ್ತಾರೆ? ಸುದೀಪ್ ಅವ್ರು ಕಳೆದ ಹನ್ನೆರಡು ವರ್ಷದಿಂದ ನಡೆಸ್ಕೊಡ್ತಾ ಇದ್ದಾರೆ.
ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಸರ್, ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಹಾ.
ಈ ಸತಿಯಿಂದನೂ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಇದರಲ್ಲಿ ಯಾರಿಗೂ ಮುಚ್ಚುಮರೆ, ಫೇಕ್, ಆಮೇಲೆ ಭೇದ ಭಾವ ಇಲ್ಲ ಅವರಲ್ಲಿ. ಎಲ್ಲರಿಗೂ ಈಕ್ವಲ್ ಆಗಿ ಶಾಟ್ ಹೊಡಿತಾ ಇದ್ದಾರೆ ಪ್ರಶ್ನೆಗಳಲ್ಲಿ.
ಈ ಸಾರಿ ಮಲ್ಲಮ್ಮ ಹೋದ್ರು ನಿನ್ನೆ ಮನೆಯಿಂದ ಆಚೆ.
ಹೌದು, ನೋಡಿದ್ವಿ
ಇವಾಗ ಮುಂದಿನ ವಾರ ಯಾರು ಹೋಗ್ಬೇಕು ಸರ್ ನಿಮ್ ಪ್ರಕಾರ?
ಸರ್. Ashwini gowda ಹೋಗ್ಬೇಕು, ಇವರು ರಿಷಾ ಹೋಗ್ಬೇಕು,
ಹ್ಮ್. ರಾಶಿಕಾ.
ರಾಶಿಕಾ.
ಹ್ಮ್.
ಇವ್ರು ಮೂರು ಜನ ತುಂಬಾ ಬಂಡಾಟಕ್ಕೆ ನಿಂತಿದ್ದಾರೆ ಸರ್.
ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಎಂಟರ್ಟೈನರ್, ತುಂಬಾ ಎಲ್ಲರನ್ನು ರಂಜಿಸ್ತಾ ಇದ್ದಾರೆ ಅಂದ್ರೆ ಯಾರು ಸರ್?
ಹೌದು, Gilli NATA and Kavya, Ranjita and ಇವನು ರಘು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ಹಾ.
ಇವಾಗ ಧನುಷ್ ಬಂದಿದ್ದಾರೆ ಕ್ಯಾಪ್ಟನ್ಸಿಗೆ, ಅವರು ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಹಾ.
ಈ ಆಲ್ಸೋ ಜೆಂಟ್ಲ್ಮ್ಯಾನ್.
ಓಕೆ.
ಅಣ್ಣ, ಇವತ್ತು ಆಕ್ಚುಲಿ ಗಿಲ್ಲಿಗೆ ಹೊಡೆಯುವಾಗ, ಆ ಈಗ ಇವಳು ರಿಷಾ ಹೊಡೆಯುವಾಗ ಆಕ್ಚುಲಿ ಧನುಷ್ ಕ್ಯಾಪ್ಟನ್ ಇದ್ದಾನೆ, ಆದ್ರೆ ಅವ್ನ್ ಬಂದೇ ಇಲ್ಲ ಅಲ್ಲಿಗೆ.
ಹ್ಮ್ ಹೌದು, ಮಾತಾಡ್ತಾ ಇಲ್ಲ, ಅಲ್ಲಿ ಏನು ಮಾತಾಡ್ತಾ ಇಲ್ಲ.
ಹ್ಮ್. ಆದ್ರೆ ಪಾಪ
ನೋಡ್ದೆ ನಾನು ಆ ವಿಡಿಯೋ ನೋಡ್ದೆ, ಈಗ ಮೊಬೈಲ್ ಅಲ್ಲಿ ನೋಡ್ದೆ. ಅದು ಅವರು ನಡವಳಿಕೆ ಸರಿ ಇಲ್ಲ ಅಷ್ಟೇ.
ಅವ್ರಿಬ್ರು ಜಗಳ ಬಿಡ್ಸಕ್ ಬರೋದು Rakshita shetty ಒಬ್ಳೆ.
ಹೌದು,
ಹ್ಮ್ ರಕ್ಷಿತನೇ ಪರವಾಗಿಲ್ಲ ಅಂತೀರಾ? ಅವ್ರಿಗೆ ಹೋಲಿಸ್ಕೊಂಡ್ರೆ, ಧನುಷ್ಗೆ ಹೋಲಿಸ್ಕೊಂಡ್ರೆ.
hundred percent sir. Yes yes.